ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಎಸ್ ಎಲ್ ಸಿ ರಿಸಲ್ಟ್ ಬರ್ತಾ ಇದೆ. ಆ, ಈ ಸಂದರ್ಭದಲ್ಲಿ ನಾನು ಎಲ್ಲ ಎಸ್ ಎಸ್ ಎಲ್ ಸಿಯ ಪೇರೆಂಟ್ಗಳಲ್ಲಿ ಒಂದು ವಿನಂತಿ ಮಾಡೋದೇನಂತ ಹೇಳಿದರೆ, ಈಗ ವಿದ್ಯಾರ್ಥಿ ಎಷ್ಟೇ ಮಾರ್ಕ್ಸ್ ತೊಗೊಂಡಿರಲಿ, ದಯವಿಟ್ಟು ಯಾವುದೇ ಪೇರೆಂಟು ಅವರನ್ನು ಡಿಸ್ಕರೇಜ್ ಮಾಡುವಂಥ ಮಾತಾಡಬೇಡ್ರಿ. ಯಾಕಂದರೆ ಈಗ ಏ ಇಲ್ಲ, ನೀನು ನೈಂಟಿ ಫೈವ್ ನನಗೆ ಎಕ್ಸ್ಪೆಕ್ಟೇಷನ್ ಇತ್ತು, ನೈಂಟಿ ತೆಗೆದೆ, ಏ ನೈಂಟಿ ಏಯ್ಟ್ ಬರಬೇಕಿತ್ತು, ನೈಂಟಿ ಸೆವೆನ್ ತೆಗೆದೆ ಅಂದರೆ, ಈಗ ಏನಂದರೆ ಈಗ ಆ, ನಮ್ಮ ಎಕ್ಸ್ಪೆಕ್ಟೇಷನ್ಗಳಿಗೆ ಮಿತಿನೇ ಇರಲ್ಲ ಪೇರೆಂಟ್ಗೆ. ಸೊ ಈ ಸಂದರ್ಭದಲ್ಲಿ ಅವನು ಇಲ್ಲಿವರೆಗೂ ಏನು ಸಾಧನೆ ಮಾಡಿದ್ದಾನೆ ಅದನ್ನು ಗುರುತಿಸ್ರಿ. ನಿಮ್ಮ ಮಕ್ಕಳಿಗೆ ನೀವು ಏನಾದ್ರು ಹೇಳೋದಿದ್ರೆ ಏನಾದ್ರು ಒಳ್ಳೆಯ ಮಾತುಗಳನ್ನು ಹೇಳ್ರಿ. ಇದರಿಂದ ಅವ್ರಿಗೆ ಒಂದು ಭವಿಷ್ಯಕ್ಕೆ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಪೇರೆಂಟ್ ಆದಂಥವ್ರು ಯಾವುದೇ ಮ್ಯಾಟ್ರ್ ಇಟ್ಕೊಂಡು ನಿಮ್ಮ ಮಕ್ಕಳಿಗೆ ಆ, ಒಂದು ಡಿಗ್ರೇಡ್ ಮಾಡೋ ರೀತಿಯಲ್ಲಿ ಮಾತಾಡಬೇಡಿ. Point number one. Point number two ಏನಂತ ಹೇಳಿದರೆ, ಕಂಪೇರ್ ಮಾಡಬೇಡ್ರಿ. ಏಯ್, ಪಕ್ಕದ ಮನೆಯವನು ಅಷ್ಟು ತೊಗೊಂಡ್ರು, ಪಕ್ಕದ ಹುಡುಗಿ ಇಷ್ಟು ತೊಗೊಂಡ್ರು, ನೀನು ಇಷ್ಟು ತೊಗೊಂಡಿದ್ದೀಯಾ, ನೀನು ನಾಲಾಯಕು, ನೀನು ವೇಸ್ಟು, ನಾನು ನಿನ್ನ ನೋಡಿಲ್ಲ. ಈಗ ಏನೋ ನಿಮ್ದು ಏನು ರುಟೀನ್ ಇರುತ್ತೆ, ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲನೋ, ಆ ಥರ ಸಹಜವಾಗಿ ಮಾತಾಡ್ತಿರ್ತೀರ. ದಯವಿಟ್ಟು ಅದು ಮಾತಾಡಬೇಡಿ. ಆಮೇಲೆ ಪಕ್ಕದವರು ಪಕ್ಕದವರು ಕೂಡ ರೇಗಿಸ್ತಿರ್ತಾರೆ, ಏ ನಿಮ್ಮ ಆ, ಮಗ ಇಷ್ಟು ತೊಗೊಂಡಂತೆ, ಅಷ್ಟು ತೊಗೊಂಡಂತೆ ಅಂತ ಅವರು ಕೂಡ ಆಡ್ಕೊಂತಿರ್ತಾರೆ. ಅಂಥವ್ರಿಗೂ ಕೂಡ ನೀವು ತಿಳಿ ಹೇಳ್ರಿ. ಈ ಸಂದರ್ಭದಲ್ಲಿ ನಾನು ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪೇರೆಂಟ್ಗಳಲ್ಲಿ ವಿನಂತಿ ಮಾಡೋದೇನೆಂದರೆ, ಕಂಪೇರ್ ಮಾಡಬೇಡ್ರಿ. Point number two. Point number three ಏನಂದರೆ, ನೆಕ್ಸ್ಟ್ ಏನು ಮಾಡಬೇಕು? ಈಗ ಎಷ್ಟು ತೊಗೊಂಡ್ಯಾ ತೊಗೊಂಡೆ ಆಯಿತು, ಡನ್. ಮುಂದೆ ಯಾವ ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು, ಏನು ಮಾಡಬೇಕು, ಈ ಯಾವ ಕಾಲೇಜನ್ನು ನಾನು ಸೇರ್ಕೋಬೇಕು, ಇದ್ರ ಬಗ್ಗೆ ಯೋಚನೆ ಮಾಡಿರಿ. ಸೊ ಇದು point number three. Point number four ಏನಪ್ಪ ಅಂತ ಹೇಳಿದ್ರೆ, ಈಗ ಈ ಸಂದರ್ಭದಲ್ಲಿ ಎಲ್ಲ ಆ, ಒಂದು ಒಳ್ಳೆಯ ಮಾರ್ಕ್ಸನ್ನು ತೊಗೊಂಡಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಆ, ನಮ್ಮ ಕಡೆಯಿಂದ ಶುಭಾಶಯಗಳನ್ನು ಹೇಳ್ತೇನೆ. ಜೊತೆಗೆ ನೀವು ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ನಿಮ್ಮ ಹತ್ತಿರದ ಕಾಲೇಜುಗಳು, ಅವೈಲಬಿಲಿಟಿ ಮತ್ತು ನಿಮ್ಮ ಏನು ಬೇರೆ ಬೇರೆ ನಿಮಗೆ ಅವಶ್ಯಕತೆಗಳಿದೆ, ನಿಮ್ಮ ಫ್ಯೂಚರ್ ಪ್ಲ್ಯಾನ್ಗಳೇನಿದೆ ಅದನ್ನು ನೋಡಿಕೊಂಡು ಈಗನೇ ನೀವು ಕರೆಕ್ಟಾಗಿ ಯಾರ ಹತ್ರನಾದ್ರು ಗೈಡೆನ್ಸ್ ತೊಗೊಂಡು ಕರೆಕ್ಟಾಗಿ ಒಂದು ಒಳ್ಳೆಯ ಕೋರ್ಸನ್ನು ಆಯ್ಕೆ ಮಾಡ್ಕೊಳ್ಳಿ. ದಿಢೀರ್ನೆ ಯಾವುದೋ ಒಂದು ಕಾರಣಕ್ಕೆ ಆ, ನೀವು ಅವ್ರು ತೊಗೊಂಡ್ರು ಅಂತ ನೀವು ತೊಗೊಳ್ಳೋದು, ಅವ್ರು ಮಾಡಿದ್ರು ಅಂತ ನೀವು ಮಾಡೋದು ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ಡ್ರೀಮ್ ಏನಿದೆ ಅದನ್ನು ಸಕ್ಸಸ್ ಮಾಡ್ಕೊಳ್ಳೋಕ್ಕೆ ನೀವು ಸ್ಟೂಡೆಂಟ್ ಆದಂಥವ್ರು ನೀವು ಒಂದು ಒಳ್ಳೆ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನೀವು ಗಮನ ಕೊಡಬೇಕು ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸೊ ಇಷ್ಟು ಎಸ್ ಎಸ್ ಎಲ್ ಸಿಯ ವಿದ್ಯಾರ್ಥಿಗಳಿಗೆ ಮತ್ತು ಪೇರೆಂಟ್ಗೆ ನನ್ನ ಶುಭಾಶಯಗಳು. ಜೊತೆಗೆ ಈ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಸ್ಕೋರ್ ಮಾಡಲಿಕ್ಕೆ ಶ್ರಮ ಪಟ್ಟಿರ್ತಕ್ಕಂತಹ ಎಲ್ಲ ಗುರು ವೃಂದದವ್ರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಟೀಚರ್ಸ್ ಆದಂಥವ್ರು ಆ, ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಆ, ನೀವು ಬೆಳಗ್ಗೆ ಸಾಯಂಕಾಲ ಟ್ಯೂಷನ್ ಮಾಡುವಂಥದ್ದು, ಅವರಿಗೆ ಎಲ್ಲಿ ತಪ್ಪಿದ್ದಾರೆ ಅದನ್ನು ಅವರಿಗೆ ತಿಳಿ ಹೇಳುವಂಥದ್ದು, ಬಹಳ ಒಂದು ಶ್ರಮ ವಹಿಸಿ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೆ ನೀವೆಲ್ಲ ಯಶಸ್ವಿ ಆ, ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದೀರಾ. ಆ ಕಾರಣಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ತು ಕೂಡ ಆ, ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸೊ thank you, ನಮಸ್ಕಾರ.